ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ ಮುದ್ದು ಸೊಸೆ ಸೀರಿಯಲ್ ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ವಿದ್ಯಾ ಸಹಾಯ ಮಾಡಿದಾಳೆ ಅಂತ ಭದ್ರ, ಅಮ್ಮಿ ನಿನಗೇನು ಇಷ್ಟನೋ ಅದನ್ನ ಹೇಳಮ್ಮಿ, ನಿನಗೇನಾದರೂ ಕೊಡಬೇಕು ಅಂತ ಅನಿಸ್ತಾ ಇದೆ, ನಿನಗೇನಾದರೂ ಆಸೆ ಇದ್ದರೆ ಹೇಳ್ತೀಯಾ ಅಂದಾಗ, ಅಯ್ಯೋ ಗೌಡ್ರೆ, ನನ್ನ ಆಸೆನ ನಾನು ಹೇಳೋದಕ್ಕಿಂತ ಮುಂಚೆ ನೀವೇ ಅದನ್ನೆಲ್ಲ ಈಡೇರಿಸ್ತೀರಾ ಅಂದಮೇಲೆ ನನಗಿನ್ನೇನು ಆಸೆ ಇರುತ್ತೆ ಅಂತ ಕೇಳ್ತಾಳೆ. ಅಯ್ಯೋ ಅಮ್ಮಿ, ಮನುಷ್ಯ ಅಂದಮೇಲೆ ಸಣ್ಣ ಪುಟ್ಟ ಆಸೆ ಆದರೂ ಇದ್ದೇ ಇರುತ್ತೆ, ಏನಾದರೂ ಇದ್ದರೆ ಕೇಳಮ್ಮಿ, ಸಂಕೋಚ ಇಲ್ಲದೆ ಅಂತ ಭದ್ರ ಹೇಳಿದ ತಕ್ಷಣ, ಅಯ್ಯೋ ಗೌಡ್ರೆ, ನನಗೆ ಇದ್ದಿದ್ದು ಒಂದೇ ಆಸೆ, ನಾನು ಚೆನ್ನಾಗಿ ಓದಿ ಡಾಕ್ಟರ್ ಆಗಬೇಕು ಅಂತ. ಆ ಆಸೆನ ನೀವು ಆಲ್ರೆಡಿ ಈಡೇರಿಸ್ತಾ ಇದ್ದೀರಾ ಅಂದಾಗ, ಅಮ್ಮಿ ಅದನ್ನು ನಾನು ನನ್ನ ಕರ್ತವ್ಯ ಅಂತ ಅಂದ್ಕೊಂಡು ಮಾಡಿದ್ದೀನಿ. ನೋಡಮ್ಮಿ, ನಾನು ನಿನಗೊಂದು ವರ ಕೊಡ್ತಾ ಇದ್ದೀನಿ, ನಿನಗೆ ಯಾವಾಗಲೇ ಏನೇ ಬೇಕಂದ್ರೂ ಕೂಡ ನೀನು ಬಂದು ನನ್ನ ಹತ್ರ ಕೇಳಬೇಕು, ಅದನ್ನು ನಾನು ನೆರವೇರಿಸ್ತೀನಿ, ಇದು ನೀನು ನನಗೆ ಮಾಡಿರೋ ಸಹಾಯಕ್ಕೆ ಕಣಮ್ಮಿ ಅಂದಿದ ತಕ್ಷಣ ವಿದ್ಯಾ ಕೂಡ ತುಂಬಾ ಖುಷಿಯಾಗ್ಬಿಡ್ತಾಳೆ. ಅದೇ ಟೈಮ್ಗೆ ಈ ಕಡೆ ಶಿವರಾಮೇಗೌಡ ಕೂಡ ಮನೆ ಒಳಗಡೆ ಕೂತಿರ್ಬೇಕಾದ್ರೆ ಅವ್ರ ತಮ್ಮ ಹಣ ನಾಮಿನೇಷನ್ ದಿನ ತಾಲೂಕಿನ ಮುಖಂಡರು ಹಾಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಎಲ್ಲರನ್ನೂ ಕೂಡ ಬರೋ ಕೇಳಿದ್ದೀನಿ, ಅವ್ರನ್ನ ಬಿಟ್ಟು ಮತ್ತೆ ಯಾರಾದರೂ ಇದ್ರೆ ಹೇಳೋಣ ಕರಿತೀನಿ ಅಂದಾಗ, ಅಲ್ವೋ ಯಾರು ಕರಿಬೇಕು ಯಾರು ಕರಿಬಾರ್ದು ಅಂತ ಎಲ್ಲರಿಗಿಂತ ಚೆನ್ನಾಗಿ ನಿನಗೆ ಗೊತ್ತು, ಅದ್ರ ಬಗ್ಗೆ ನಾನೇನು ಹೇಳೋ ಅವಶ್ಯಕತೆ ಇಲ್ಲ, ನೀನು ಭದ್ರ ಸೇರಿಕೊಂಡು ಎಲ್ಲ ಸರಿಯಾಗಿ ನೋಡ್ಕೊಳ್ಳಿ. ಆದರೆ ಏನು ಗೊತ್ತಾ, ನಾವು ಡಿ ಸಿ ಆಫೀಸ್ಗೆ ಹೋಗೋದಕ್ಕಿಂತ ಮುಂಚೆ ಕಾವೇರಿ ನದಿಗೆ ನಾವು ಪೂಜೆ ಮಾಡಿಬಿಟ್ಟು ಆಮೇಲೆ ಡಿ ಸಿ ಆಫೀಸ್ಗೆ ಹೋಗಬೇಕು, ಆ ಪೂಜೆ ವ್ಯವಸ್ಥೆ ಒಂದು ಮಾಡು ಅಂತ ಹೇಳಿದ ತಕ್ಷಣ ಸರಿ ಆಯಿತು ಕಣಣ್ಣ ಅಂತ ಹೇಳ್ತಾನೆ. ಆವಾಗ ಚಂಪಾ ಕೂಡ ಎಲ್ಲರಿಗೂ ಕಾಫಿನ ತಗೊಂಡು ಬಂದು ಚಿಕ್ಕ ಗೌಡ್ರೆ ದೊಡ್ಡ ಗೌಡ್ರೆ ಅಂತ ಹೇಳಿ ಕೊಡ್ತಾ ಇರ್ತಾಳೆ. ಚಂಪಾ ಒಂದು ನಿಮಿಷ ನಿಂತ್ಕೊಳ್ಳವ ಅಂತ ಹೇಳ್ಬಿಟ್ಟು, ನೋಡವ್ವ ನೀನಿವಾಗ ಈ ಮನೆ ಸೊಸೆ, ಅದರಲ್ಲೂ ಕೂಡ ಚಿಕ್ಕ ಸೊಸೆ, ನಮ್ಮನ್ನ ಚಿಕ್ಕ ಗೌಡ್ರು ಗೌಡ್ರು ಅಂತ ಕರೆಯೋದನ್ನ ಬಿಟ್ಬಿಡ್ಬೇಕು, ಇನ್ನು ಮುಂದೆ ಚಿಕ್ಕ ಮಾವ ಮಾವ ಅಜ್ಜಿ ಅಂತ ಕರಿಬೇಕು ಮನೆ ಒಳಗಡೆ ಅಂತ ಹೇಳಿದಾಗ, ಸರಿ ಆಯಿತು ಗೌಡ್ರೆ ಅಭ್ಯಾಸ ಮಾಡ್ಕೊಳ್ತೀನಿ ಅಂತ ಹೇಳ್ತಾಳೆ. ಏನವ್ವ ಅಭ್ಯಾಸ ಮಾಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಮತ್ತು ಗೌಡ್ರ ಅಂತ ಹೇಳ್ತಾ ಇದೀಯಾ ಅಂದಾಗ ಚಂಪಾಗಂತೂ ಫುಲ್ ನಾಚಿಕೆ ಆಗ್ಬಿಡುತ್ತೆ. ಅವಾಗ ಅಲ್ಲಿಗೆ ಮೌನ ಈಶ್ವರಿ ಎಲ್ಲರೂ ಕೂಡ ಬರ್ತಾರೆ. ಮೌನ, ಚಂಪನ ಕರ್ಕೊಂಡೋಗಿ ನಮ್ಮ ಆಚಾರ ವಿಚಾರ ಹೇಗಿರುತ್ತೆ ಎಲ್ಲ ಸ್ವಲ್ಪ ತಿಳಿಸ್ಕೊಡು ಅಂದಾಗ, ಸರಿ ಆಯಿತು ಕಣ್ರಿ, ಇವಾಗಲೇ ಸ್ವಲ್ಪ ರೇಷ್ಮೆ ಸೀರೆ ಒಡವೆ ಎಲ್ಲ ಕೊಡ್ತೀನಿ ಅಂತ ಹೇಳ್ತಾಳೆ. ಅತ್ತೆ ಚಂಪನ ನಾನು ರೆಡಿ ಮಾಡ್ತೀನಿ ಅಂತ ವಿದ್ಯೆ ಹೇಳಿದ ತಕ್ಷಣ ಸರಿ ಆಯಿತು ಬಾ ಒಡವೆ ಕೊಡ್ತೀನಿ ತಗೊಂಡೋಗು ಅಂತ ಹೇಳ್ತಾಳೆ. ಇನ್ನು ವಿದ್ಯೆ ಕೂಡ ಚಂಪನ ಕರ್ಕೊಂಡೋಗಿದ ತಕ್ಷಣ ಈ ಕಡೆ ಚಿತ್ರ ತುಂಬಾನೇ ಕೋಪ ಮಾಡಿಕೊಂಡು, ನೋಡ್ದೇನವ ದೊಡ್ಡಪ್ಪನ ತನ್ನ ಸ್ವಾರ್ಥಕ್ಕೋಸ್ಕರ ಚಂಪನ ಯಾವ ರೀತಿ ಬಳಸ್ಕೊಳ್ತಾ ಇದ್ದಾರೆ ಅಂತ, ಆ ತನಗೆ ಹೆಸರು ಬರಬೇಕು ಅಂತಾನೆ ನಮ್ಮ ಸುಭಾಷನ್ ಜೀವನನ ಹಾಳು ಮಾಡಿ ಇವಾಗ ಮಾವ ಅಂತ ಕರ್ಸ್ಕೊಳ್ತಾ ಇದ್ದಾರೆ ಆ ಮನೆ ಕೆಲಸದವಳ ಹತ್ರ ಅಂತ ಹೇಳಿದಾಗ ನನಗೂ ಕೂಡ ಎಲ್ಲ ಅರ್ಥ ಆಗುತ್ತೆ ಚಿತ್ರ, ಅವಳು ಯಾರನ್ನ ಏನು ಬೇಕಿದ್ರೂ ಕರೀಲಿ, ಆದರೆ ನನಗೆ ಮಾತ್ರ ಅವಳು ಮನೆ ಕೆಲಸದವಳೆ, ಕಸ ಗೂಡ್ಸೋ ಕಸ್ಮರ್ಗೆ ಏನಾದರೂ ರೇಷ್ಮೆ ಸೀರೆ ಉಡ್ಸಿದ್ರೆ ಬದಲಾಗುತ್ತಾ, ಹಾಗೆ ಈ ಚಂಪನೂ ಕೂಡ ಅಷ್ಟೇ ಯಾವುದೋ ಒಂದು ಮೂಲೆಯಲ್ಲಿ ಬಿದ್ದಿರ್ತಾಳೆ ಅಂತ ಈಶ್ವರಿ ಕೋಪ ಮಾಡ್ಕೊಂಡು ಹೇಳಿದಾಗ, ಅಲ್ಲ ನಮ್ಮ ಅತ್ತಿಗೆಮ್ಮ ಏನೋ ಗುಯಿ ಗುಯಿ ಅಂತ ಇದ್ದಾಳೆ, ಏನಿರ್ಬೋದು ಅಂತ ಸಾವಿತ್ರಿ ಕೂಡ ಯೋಚನೆ ಮಾಡ್ತಾ ಇರ್ತಾಳೆ. ಅದೇ ಟೈಮ್ಗೆ ಈ ಕಡೆ ವಿದ್ಯೆ ಕೂಡ ಚಂಪನ ರೂಮಿಗೆ ಕರ್ಕೊಂಡು ಬಂದು ಚಂಪನ ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾಳೆ.
ಚಂಪಾ.
ನೀನೆಷ್ಟು ಮುದ್ದಾಗಿ ಕಾಣ್ತಾ ಇದೆಯಾ ಗೊತ್ತಾ, ನನ್ನ ಕಣ್ಣೆಸರು ಬೀಳುತ್ತೆ ಅಂತ ಹೇಳ್ಬಿಟ್ಟು ದೃಷ್ಟಿನ ತೆಗ್ದಿದ ತಕ್ಷಣ ಆದರೂ ಕೂಡ ನಿನ್ನ ಮುಖದಲ್ಲಿ ಏನೋ ಒಂದು ಕಡಿಮೆ ಇದೆ ಅಂತ ಹೇಳ್ತಾಳೆ. ಏನಕ್ಕ ಅದು ಅಂತ ಕೇಳಿದಾಗ, ನಗು. ನಾವೆಷ್ಟೇ ಸೌಂದರ್ಯವಾಗಿರಲಿ, ಎಷ್ಟೇ ಸೀರೆ ಒಡವೆ ಹಾಕೊಂಡ್ರೂ ಕೂಡ ನಮ್ಮ ಮುಖದಲ್ಲಿ ನಗು ಇಲ್ಲ ಅಂದರೆ ಅದ್ಯಾವುದಕ್ಕೂ ಕೂಡ ಬೆಲೆ ಬರೋದಿಲ್ಲ ಚಂಪಾ ಅಂತ ಹೇಳಿದಾಗ ಚಂಪಾ ನಕ್ಬಿಡ್ತಾಳೆ. ಈ ನಗು ನಾಚಿಕೆನೆ ನಮ್ಮ ಸೌಂದರ್ಯನ ಹೆಚ್ಚು ಮಾಡೋದು. ನೀನು ಯಾವಾಗಲೂ ಕೂಡ ಇದೇ ರೀತಿ ಖುಷಿ ಖುಷಿಯಾಗಿ ಇರಬೇಕು. ನೀನು ಇವಾಗ ಈ ಮನೆಗೆ ಚಿಕ್ಕ ಸೊಸೆ, ಸ್ವಲ್ಪ ದಿನ ಕಷ್ಟ ಅನಿಸುತ್ತೆ, ಒಂದೆರಡು ದಿನ ಆದಮೇಲೆ ಇದೆಲ್ಲ ಅಭ್ಯಾಸ ಆಗುತ್ತೆ. ನಿನ್ಗಾದರೂ ಮಾವಯ್ಯ ಕರೆದು ಇದನ್ನೆಲ್ಲ ಹೇಳಿದ್ದಾರೆ, ಆದರೆ ನನಗೆ ಅಜ್ಜಮ್ಮ ಗದರಿಸ್ಬಿಟ್ಟು ಇದೇ ರೀತಿ ಹಾಕೋಬೇಕು ಅಂತ ಹೇಳಿದ್ರು ಗೊತ್ತಾ ಚಂಪಾ, ಇದೆಲ್ಲ ನಿನಗೆ ಅಭ್ಯಾಸ ಆಗುತ್ತೆ ಬಾ ಅಂತ ಹೇಳ್ಬಿಟ್ಟು ವಿದ್ಯಾ ಚಂಪನ ಕರ್ಕೊಂಡು ಬರ್ತಾಳೆ. ಅವಾಗ ಮೌನ ಚಂಪನ ನೋಡ್ಬಿಟ್ಟು, ನೋಡ್ರೇನ್ರಿ ದೊಡ್ಡ ಸೊಸೆ ಚಿಕ್ಕ ಸೊಸೆನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಕರ್ಕೊಂಡು ಬಂದಿದ್ದಾಳೆ ಅಂದಾಗ ಚಂಪಾ ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀ ಕಣವ ಅಂತ ಹೇಳ್ತಾನೆ. ಏನ್ಲಾ ನಿನ್ ಸೊಸೆ ಹೇಗೆ ಕಾಣ್ತಾ ಇದ್ದಾಳೆ ಅಂತ ತಮ್ಮನ್ನ ಕೇಳಿದಾಗ, ಅಣ್ಣ ಚಂಪನ ಹುಟ್ಟಿದಾಗಿದ್ದ ನೋಡ್ತಾ ಇದ್ದೀನಿ, ಅವಳ ಗುಣ ಅವಳ ಒಳ್ಳೆತನನೇ ಅವಳನ್ನ ಇನ್ನೂ ಸೌಂದರ್ಯವಾಗಿ ಕಾಣೋ ಥರ ಮಾಡುತ್ತೆ. ಅವಳ ಗುಣದ ಮುಂದೆ ಈ ಆಸ್ತಿ ಅಂತಸ್ತು ಸೌಂದರ್ಯ ಎಲ್ಲ ಯಾವ ಲೆಕ್ಕಣ ಅಂದಿದ ತಕ್ಷಣ ಎಲ್ಲರೂ ಕೂಡ ತುಂಬಾ ಖುಷಿ ಪಟ್ಬಿಡ್ತಾರೆ. ಅದೇ ಟೈಮ್ಗೆ ಅಲ್ಲಿಗೆ ಸುಭಾಷ ಕೂಡ ಬರ್ತಾನೆ. ಬಂದಿದ ತಕ್ಷಣ ಸುಭಾಷ ಬಾರ ಇಲ್ಲಿ ಹೋಗಿ ನೀನು ಚಂಪಾ ಪಕ್ಕ ನಿಂತ್ಕೊ ಅಂತ ಹೇಳಿದ ತಕ್ಷಣ ಈ ಕಡೆ ಅವ್ರ ಅತ್ತೆ ಸಾವಿತ್ರಿ ಇರ್ತಾಳೆ ಅಲ್ವಾ, ಅಲ್ಲ ಇದೇ ನಂದಿನಿನೇ ಈ ಮನೆಗೆ ಸೊಸೆಯಾಗಿ ಬಂದಿದ್ರೆ ಮೈ ತುಂಬ ಒಡವೆನ ಹಾಕ್ಕೊಂಡು ಇಲ್ಲಿಗೆ ಬರ್ತಾ ಇದ್ಲು, ಆದರೆ ಇವಳಿದ್ದಾಳೆ ಅಲ್ವಾ ಚಂಪಾ, ಕೊಡೋ ಎರಡು ಮೂರು ಒಡವೆಗೆ ಇವಳನ್ನ ಸೊಸೆ ಮಾಡಿ ಈ ಮನೆ ಕರ್ಕೊಂಡು ಬಂದಿದ್ದೀವಿ ಅಂತ ಹೇಳಿದಾಗ ಈಶ್ವರಿಗಂತೂ ತುಂಬಾನೇ ಕೋಪ ಬಂದ್ಬಿಡುತ್ತೆ. ಆವಾಗ ಭದ್ರ, ಅತ್ತೆ ಏನು ಮಾತಾಡ್ತಾ ಇದ್ದೀರಾ, ಸ್ವಲ್ಪ ಸುಮ್ಮನೆ ಇರ್ತೀರಾ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಸುಭಾಷ ಕೂಡ ಚಂಪಾ ಪಕ್ಕ ನಿಂತ್ಕೊಂಡಿದ್ದ ತಕ್ಷಣ, ನಿಜವಾಗ್ಲೂ ಕೂಡ ಚಂಪನೇ ನಿನಗೆ ಸರಿಯಾದ ಜೋಡಿ ಕಣ್ಲ, ಅದಕ್ಕೆ ಆ ದೇವರು ನಿಮ್ಮಿಬ್ಬರನ್ನು ಒಟ್ಟಾಗಿ ಮಾಡಿದ್ದಾನೆ, ಇನ್ನು ಮುಂದೆ ಚಂಪನ ಖುಷಿಯಾಗಿ ನೋಡ್ಕೊ ಅಂತ ಹೇಳಿದಾಗ, ದೊಡಪ್ಪ ನಾನೇನೋ ಗೊತ್ತಿಲ್ಲದೇನೆ ತಪ್ಪು ಮಾಡಿದ್ದೀನಿ, ಇನ್ನು ಮುಂದೆ ಆ ರೀತಿ ತಪ್ಪಾಗದಿರೋ ಹಾಗೆ ನೋಡ್ಕೊಳ್ತೀನಿ, ಚಂಪನ ಚೆನ್ನಾಗಿ ನೋಡ್ಕೊಳ್ತೀನಿ ದೊಡಪ್ಪ ಅಂದಾಗ, ನೋಡ್ಲಾ ಸುಭಾಷ, ತಪ್ಪು ಮಾಡೋದು ದೊಡ್ಡದಲ್ಲ, ಆದರೆ ಆ ತಪ್ಪನ್ನ ಸರಿ ಮಾಡಿಕೊಂಡು ಜೀವನ ಮಾಡ್ತೀವಿ ಅಲ್ವಾ, ಅದು ತುಂಬ ದೊಡ್ಡದು ಕಣ್ಲ, ನಿನ್ನಲ್ಲಿ ನನಗೆ ಅದೇ ಭಾಳ ಇಷ್ಟ ಇದ್ದು, ನೀನು ಮಾಡಿರೋ ತಪ್ಪನ್ನ ಒಪ್ಕೊಂಡೆ ಅಲ್ವಾ, ಸಾಕು ಬಿಡ್ಲಾ ಅಂತ ಹೇಳ್ತಾನೆ.
ಅದೇ ಟೈಮ್ಗೆ
ಈ ಕಡೆ ಈಶ್ವರಿ ಕೂಡ ಕೋಪ ಮಾಡ್ಕೊಂಡು ನಿಂತಿರ್ಬೇಕಾದ್ರೆ ವಿದ್ಯಾ ಅದನ್ನ ನೋಡ್ಬಿಟ್ಟು, ಅಯ್ಯೋ ದೇವ್ರೆ, ಇವರೇನಪ್ಪ ಕೋಪದಲ್ಲಿ ಆ ಕಡೆ ಈ ಕಡೆ ಓಡಾಡ್ತಾ ಇದ್ದಾರೆ, ನಾನು ಹೋಗಿದ ತಕ್ಷಣ ಇವಾಗ ಇವ್ರೇನು ಕೇಳ್ತಾರೋ ಏನೋ ಅಂತ ಭಯ ಪಡ್ತಾ ಇರಬೇಕಾದ್ರೆ ನಿಂತ್ಕಳೆ ಅಂತ ಹೇಳ್ತಾಳೆ ಈಶ್ವರಿ. ಇವಾಗ ನಿನಗೆ ಸಮಾಧಾನ ಆಗಿರಬೇಕು ಅಲ್ವಾ, ಹೊಟ್ಟೆ ತುಂಬ ಹಾಲು ಕುಡ್ದಿದ್ಯಾ ಅಲ್ವಾ ಅಂತ ಕೇಳ್ತಾಳೆ. ಅಯ್ಯೋ ಅತ್ತೆ, ನಿಮಗೆ ಕೋಪ ಬರೋದು ಸಹಜ, ಆದರೆ ಬೇಕು ಅಂತ ನಾನು ತಪ್ಪು ಮಾಡಿಲ್ಲ, ಸುಭಾಷ್ ಅಣ್ಣ ತಪ್ಪು ಮಾಡಿರೋದಕ್ಕೆ ನಾನು ನ್ಯಾಯ ಕೊಡಿಸ್ಬೇಕು ಅಂತ ಈ ಕೆಲಸ ಮಾಡಿದ್ದು ಅಂದಾಗ, ಸಾಕು ಬಾಯಿ ಮುಚ್ಚೆ, ನ್ಯಾಯದ ಮಾತು ನೀನೇ ಮಾತಾಡಬೇಕು ಅಲ್ವಾ, ನೀನು ತಪ್ಪು ಮಾಡಿಲ್ವಾ ಅಂತ ಕೇಳ್ತಾಳೆ. ನೀನು ಮಾಡಿರೋ ತಪ್ಪನ್ನ ಮುಚ್ಚಿಟ್ಕೊಂಡು ನನ್ನ ಮಗ ತಪ್ಪು ಮಾಡಿದ್ದೇನೆ ಅಂತ ಬೆರಳು ತೋರಿಸ್ಬೇಕಾದ್ರೆ ನಿನ್ನ ಕಡೆ ಇನ್ನು ಮೂರು ಬೆರಳು ಕೂಡ ತೋರಿಸ್ತಾ ಇದೆ ಅಂತ ಗೊತ್ತಾಗ್ಲಿಲ್ವಾ ಅಂತ ಹೇಳ್ತಾಳೆ. ಈ ಮನುಷ್ಯನ ಜನ್ಮನೇ ಹಾಗೆ, ತಾನು ಮಾಡಿರೋ ತಪ್ಪು ಹಾಸ್ಕೊಂಡು ಒತ್ಕೊಳ್ಳೋವಷ್ಟು ಇರುತ್ತೆ, ಆದರೂ ಕೂಡ ಬೇರೆಯವ್ರು ತಪ್ಪು ಮಾಡಿದ್ದಾರೆ ಅಂತ ನ್ಯಾಯ ನೀತಿ ಅಂದ್ಕೊಂಡು ಬಂದ್ಬಿಡ್ತಾರೆ. ಲೇ ವಿದ್ಯಾ, ನೀನು ಮಾಡಿರೋದು ಅಂತಿಂಥ ಕೆಲಸ ಅಲ್ಲ ಕಣೆ, ನನ್ನ ಮಗನ ಜೀವನನೇ ಸರ್ವನಾಶ ಮಾಡಿದೀಯಾ, ನಿನ್ನ ಮಾತ್ರ ಸುಮ್ಮನೆ ಬಿಡೋದಿಲ್ಲ. ಇವಾಗ ನೀನು ಈ ಮನೆಗೆ ಮುದ್ದು ಸೊಸೆ ಅಂತ ಹೇಳ್ಕೊಂಡು ಓಡಾಡ್ತಾ ಇದೆಯಲ್ವಾ, ಇದೇ ಮನೆಯಲ್ಲಿ ನೀನು ಮುಸುರೆ ತಿಕ್ಕಳಿಗಿಂತ ಕಡೆಯಾಗಿ ಜೀವನ ಮಾಡಬೇಕು. ಆ ಪರಿಸ್ಥಿತಿಗೆ ನಾನು ತಂದೆ ತರ್ತೀನಿ ಅಂತ ಈಶ್ವರಿ ಹೇಳಿದ ತಕ್ಷಣ ವಿದ್ಯಾಗಂತೂ ತುಂಬಾ ಭಯ ಆಗ್ಬಿಡುತ್ತೆ. ಹಾಗಿದ್ರೆ ಇವರಿಗೆ ಸತ್ಯ ಗೊತ್ತಾ? ಸತ್ಯ ಇವರಿಗೆ ಹೇಗೆ ಗೊತ್ತಾಯಿತು? ಅವರಿಗೆ ಸತ್ಯ ಗೊತ್ತಿರಲಿ ಬಿಡಲಿ, ನಾನಿವತ್ತು ಗೌಡ್ರ ಮುಂದೆ ಸತ್ಯನ ಹೇಳೇ ಹೇಳ್ತೀನಿ. ಬೇರೆಯವರು ಬಂದು ಸತ್ಯ ಹೇಳಿದರೆ ಅವರು ತುಂಬಾ ಕೋಪ ಮಾಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಭದ್ರ ಬಂದಿದ್ದ ತಕ್ಷಣ, ಏನಮ್ಮಿ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯಾ, ಏನಾಯಿತು ಅಂತ ಕೇಳ್ತಾನೆ. ಗೌಡ್ರೆ, ನಾನಿವತ್ತು ನಿಮ್ಮ ಮುಂದೆ ಸತ್ಯನ ಹೇಳ್ಬೇಕು ಅಂತ ಇದ್ದೀನಿ. ನೋಡಿ ಗೌಡ್ರೆ, ನೀವು ನನಗೆ ಎಷ್ಟೆಲ್ಲ ಸಹಾಯ ಮಾಡಿದ್ದೀರಾ ಅಂದಾಗ, ಅಮ್ಮಿ ಅದೆಲ್ಲ ನಿನ್ನ ಮೇಲಿರೋ ಪ್ರೀತಿಗೋಸ್ಕರ ಅಂತ ಭದ್ರ ಹೇಳ್ತಾನೆ.
ಗೌ.
ಗೌಡ್ರೆ, ನೀವೇನೋ ನನ್ನನ್ನು ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ನನಗೆ ಗೊತ್ತಿಲ್ಲದೇನೆ ನಾನು ಈ ಮದುವೆನ ಆದೆ. ಆದರೆ ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ನಿಮ್ಮಪ್ಪ ಜೈಲಿಗೆ ಹೋಗೋಕ್ಕೆ ಕಾರಣನೇ ನಾನು ಅಂತ ಹೇಳ್ಬಿಡ್ತಾಳೆ. ಹೌದು ಗೌಡ್ರೆ, ನನಗೆ ಓದೋದು ಅಂದರೆ ತುಂಬಾ ಇಷ್ಟ. ಈ ಮದುವೆ ಹೇಗಾದರೂ ಮಾಡಿ ನಿಲ್ಲಿಸ್ಬೇಕು ಅಂತ ನಾನೇ ಪೊಲೀಸ್ ಸ್ಟೇಷನ್ಗೆ ಕಾಲ್ ಮಾಡಿಬಿಟ್ಟು ಈ ಮದುವೆನ ನಿಲ್ಲಿಸಿ ಅಂತ ಹೇಳಿದ್ದೆ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ, ನನ್ನ ಕೈಯಲ್ಲಿ ಈ ಸತ್ಯನ ಮುಚ್ಚಿಟ್ಕೊಂಡು ಜೀವನ ಮಾಡೋದಕ್ಕೆ ಸಾಧ್ಯ ಇಲ್ಲ. ನೀವು ಹುಡುಕ್ತಾ ಇರೋ ಪಾಪಿ ನಾನೇ ನಾನೇ ಅಂತ ಹೇಳಿದ ತಕ್ಷಣ, ಎಷ್ಟಮ್ಮಿ ಧೈರ್ಯ, ನನಗೇನೆ ನಂಬಿಕೆ ದ್ರೋಹ ಮಾಡಿ ಮೋಸ ಮಾಡಿ ನನ್ನ ಮುಂದೆನೇ ಓಡಾಡ್ತಾ ಇದೆಯಾ? ಇಷ್ಟು ದಿನ ನಮ್ಮ ಮನೆಯವರು ನೋವು ತಿಂದಿದ್ದಕ್ಕೂ ಅವರೆಲ್ಲ ಕಣ್ಣೀರು ಹಾಕಿರೋದಕ್ಕೆ ಕಾರಣನೇ ನೀನ. ನಿನ್ನ ಮಾತ್ರ ಜೀವಂತವಾಗಿ ಉಳಿಸೋದಿಲ್ಲ. ನಮ್ಮಪ್ಪಯ್ಯ ಇಷ್ಟು ದಿನ ಅದಕ್ಕೋಸ್ಕರ ಎಷ್ಟೆಲ್ಲ ಕಣ್ಣೀರು ಹಾಕಿದ್ದಾರೆ, ಇದು ಎಲ್ಲ ನಿನ್ನಿದ್ದನ ಆಗಿದ್ದು ಅಂತ ಹೇಳ್ಬಿಟ್ಟು ಭದ್ರ ಇಲ್ಲಿ ವಿದ್ಯೆನ ತುಂಬಾನೇ ಕೋಪ ಮಾಡ್ಕೊಂಡು ಸಾಯಿಸೋ ರೀತಿ ತೋರಿಸ್ತಾ ಇರ್ತಾರೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ವಿದ್ಯೆ ಸತ್ಯ ಹೇಳಿದಳ ಇಲ್ವಾ? ಹಾಗಿದ್ರೆ ಇದು ಕನ್ಸ ಅಂತ ನೋಡಬೇಕು. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.